ಎಲ್ಲರಿಗೂ ನವರಾತ್ರಿಯ ಐದನೇ ದಿನದ ಶುಭಾಶಯಗಳು. ನಾವು ನವರಾತ್ರಿಯ ಐದನೇ ದಿನದಲ್ಲಿ ತಾಯಿ ಸ್ಕಂದ ಮಾತಾನ ಪೂಜಿಸ್ತೀವಿ. ಸ್ಕಂದ ಅಂತಂದರೆ ನಮ್ಮ ಪಾರ್ವತಿ ಪರಮೇಶ್ವರರ ಹಿರಿಯ ಪುತ್ರ ಕಾರ್ತಿಕೇಯ, ಸುಬ್ರಹ್ಮಣ್ಯ, ಸ್ಕಂದ, ಹೀಗೆ ನನ್ನ ಹೆಸರು. ಅವನ ತಾಯಿ ನಮ್ಮ ದುರ್ಗಾ ಪರಮೇಶ್ವರಿ. ಸೊ ಸ್ಕಂದನ ತಾಯಿ ಅಂತಂದರೆ ಸ್ಕಂದಮಾತ ಅನ್ನೋದು. ಈ ಸ್ಕಂದಮಾತ ಮಾತೃತ್ವವನ್ನು ಸೂಚಿಸುತ್ತೆ. ತಾಯಿ ಎಷ್ಟೇ ಶಕ್ತಿವಂತಳು, ಬುದ್ಧಿವಂತಳಾಗಿದ್ರೂ ಅಥವಾ ಧೈರ್ಯವಂತಳಾಗಿದ್ದರು, ಮಕ್ಕಳು ಅಂತ ಬಂದಾಗ ಒಂದು ಕ್ಷಣನಾದರೂ ಅವಳಿಗೆ ಎಷ್ಟಂಥ ಪರಿಸ್ಥಿತಿ ಬಂದರೂ ಮನಸ್ಸು ಕರಗೋವಂಥ ಒಂದು ಮನಸ್ಥಿತಿ ತಾಯಂದಿರದು. ಹಾಗಾಗಿ ಮಾತೃತ್ವವನ್ನು ಸೂಚಿಸುತ್ತೆ. ಇವಳಿಗೆ ನಾಲ್ಕು ಕೈಗಳು, ಒಂದು ಕೈಯಲ್ಲಿ ಆರು ಮುಖದ ನಮ್ಮ ಸುಬ್ರಹ್ಮಣ್ಯ ಸ್ಕಂದನನ್ನು ಹಿಡಿದುಕೊಂಡಿರ್ತಾಳೆ. ಇನ್ನು ಎರಡು ಕೈಯಲ್ಲಿ ಕಮಲ, ಇನ್ನೊಂದು ಕೈಯಲ್ಲಿ ಅಭಯ ಹಸ್ತವನ್ನು ಸೂಚಿಸ್ತಾಳೆ. ಅಭಯ ಹಸ್ತ ಅಂತಂದರೆ ಭಕ್ತರಿಗೆ ಎಲ್ಲ ಭಯವನ್ನು ನಿವಾರಣೆ ಮಾಡ್ತೀನಿ, ನಿರ್ಭಯದಿಂದ ಇರಿ ಅನ್ನೋ ಒಂದು ಸೂಚನೆಯನ್ನು ಕೊಡ್ತಾ ತನ್ನ ಅಭಯ ಹಸ್ತವನ್ನು ಸೂಚಿಸ್ತಾಳೆ. ಯಾರ್ಯಾರಿಗೆ ಸಂತಾನ ಇಲ್ಲ, ಮಕ್ಕಳು ಇಲ್ಲ ಅನ್ನೋ ಕೊರಗಿದ್ರೆ ಈ ಸ್ಕಂದ ಮಾತಾನ ಪೂಜಿಸೋದ್ರಿಂದ ನಿಮಗೆ ಸಂತಾನ ಭಾಗ್ಯ ಲಭಿಸುತ್ತೆ. ಹಾಗಾಗಿ ನಿತ್ಯವೂ ಅವಳ ಪ್ರಾರ್ಥನೆಯಿಂದ ನೀವು ಭಕ್ತಿಯಿಂದ ಬೇಡಿದ್ರೆ ಖಂಡಿತವೂ ಅವಳು ನಿಮಗೆ ಸಂತಾನ ಭಾಗ್ಯನ ಕೊಡ್ತಾಳೆ. ಸಂತಾನದ ಭಾಗ್ಯದ ಜೊತೆ ಸಮೃದ್ಧಿ ಸಂಪತ್ತನ್ನು ಕೊಟ್ಟು ಸಹ ನಮ್ಮನ್ನು ಕಾಪಾಡ್ತಾಳೆ. ಅವಳ ಒಂದು ಮಂತ್ರ ಓಂ ಸ್ಕಂದ ಮಾತ್ರಾಯೇ ನಮಃ. ಇನ್ನೊಂದು ಮಂತ್ರ ಸಿಂಹಾಸನಗತ ನಿತ್ಯಂ ಪದ್ಮಾಶ್ರಿತಾ ಕರದ್ವಯಾ ಶುಭದಾಸ್ತು ಸದಾ ದೇವಿ ಸ್ಕಂದ ಮಾತ್ರೆ ಯಶಸ್ವಿನಿ. ಈ ಒಂದು ಶ್ಲೋಕನ ನೀವು ಪಠಿಸೋದ್ರಿಂದ ತಾಯಿ ಸ್ಕಂದ ಮಾತಾ ಕೃಪೆ ಸದಾ ನಿಮ್ಮಲ್ಲೇ ಇರುತ್ತೆ. ಯಾರ್ಯಾರಿಗೆ ಮತ್ತೊಮ್ಮೆ ಸಂತಾನ ಭಾಗ್ಯ ಇಲ್ಲ ಅಂತ ಕೊರಗ್ತಾ ಇರ್ತೀರಾ, ಈ ಮಂತ್ರದಿಂದ ಸ್ಕಂದ ಮಾತೆನ ಆರಾಧಿಸಿ ನೀವು ಅವಳ ಆಶೀರ್ವಾದದಿಂದ ಸಂತಾನ ಭಾಗ್ಯ ಪಡೀರಿ. ಮತ್ತು ಆರೋಗ್ಯ, ಸಂಪತ್ತು, ಸಮೃದ್ಧಿ ಸದಾ ನಿಮ್ಮದಾಗಿರಲಿ. ಎಲ್ರಿಗೂ ನವರಾತ್ರಿ ಐದನೇ ದಿನದ ಶುಭಾಶಯಗಳು. ನಮಸ್ಕಾರ.